ಭಾರತ್ ಮಾತಾ ಕಿ. ಇವತ್ತು ಭಾರತ ದೇಶ ಸುಮಾರು 75 ವರ್ಷಗಳಲ್ಲಿ ಸೈನಿಕರಿಗೆ ಮುಕ್ತವಾದಂತಹ ಅವಕಾಶವನ್ನು ಕೊಟ್ಟು, ಅವರ ಕೈಯನ್ನ ಹಿಡಿದಿರ ಮುಕ್ತವಾದಂತಹ ಸೇನೆಗೆ ಸಂಪೂರ್ಣವಾದಂತಹ ಸ್ವತಂತ್ರವನ್ನು ಕೊಟ್ಟು, ಅದರಲ್ಲೂ ಇಬ್ಬರು ಮಹಿಳಾ ಅಧಿಕಾರಿಗಳ ಕೈಯಲ್ಲಿ ವಿಪರೀತವಾದಂತ ಇಂತಹ ಒಂದು 75 ವರ್ಷಗಳ ಇತ್ತೀಚೆಗೆ ಇಂತಹ ಒಂದು ಭಯೋತ್ಪಾದಕರನ್ನ ನಿಗ್ರಹ ಮಾಡುವಂತಹ, ಇಂತಹ ಭಯೋತ್ಪಾದಕರನ್ನ ದಮನ ಮಾಡುವಂತಹ, ಇಂತಹ ಶಕ್ತಿಗಳನ್ನ ನಾಶ ಮಾಡುವಂತಹ ಒಂದೇ ಒಂದು ಕೆಲಸ ಯಾವುದಾದ್ರೂ ಇಡೀ ದೇಶದಲ್ಲಾಗಿದೆ ಅಂತ ಹೇಳಿದ್ರೆ ಅದು ಈ ನಮ್ಮ ನರೇಂದ್ರ ಮೋದಿ ಅವರ ಸರ್ಕಾರದಿಂದ ಆಗಿದೆ. ನಾವು ನಮ್ಮ ಭಾರತ ದೇಶದಲ್ಲಿ ಇದೇ ಏಪ್ರಿಲ್ 22ನೇ ತಾರೀಕು ಮಂಗಳವಾರ ಪಹಲ್ಗಾಮ್ನಲ್ಲಿ ನಡೆದಂತ ನೀನು ಹಿಂದೂನಾ ಅಂತ ಕೇಳಿ ಅವರನ್ನ ಧರ್ಮಾಧಾರಿತವಾಗಿ ಅವರನ್ನ ಸುಟ್ಟು ಹಾಕಲಾಯ್ತು. ಬರೀ ಗಂಡಸರನ್ನೇ ಟಾರ್ಗೆಟ್ ಮಾಡಿ ಅವರನ್ನ ಸುಟ್ಟು ಹಾಕಲಾಯ್ತು. ಅದಕ್ಕೆ ತಕ್ಕ ಪ್ರತೀಕಾರ ತೀರಿಸ್ಕೊಳ್ಬೇಕು ಅಂತ ಹೇಳಿ ಇಡೀ ಭಾರತಾದ್ಯಂತ ಎಲ್ಲ ದೇಶಭಕ್ತರು, ಜಾತಿ ಮತ ಯಾವುದೂ ಎಣಿಸ್ತೀರ, ಎಲ್ಲ ದೇಶಭಕ್ತರು ಮನವಿಗಳನ್ನ ಸಲ್ಲಿಸಿದ್ರು. ಏನೇ ಆಗಲಿ ಈ ಉಗ್ರರನ್ನ ನಾಶ ಮಾಡಬೇಕು, ಈ ಉಗ್ರ ಚಟುವಟಿಕೆಗಳನ್ನ ದಮನ ಮಾಡಬೇಕು, ಭಾರತದಲ್ಲಿ ಇನ್ನು ಮುಂದೆ ಯಾವುದೇ ಗಡಿ ಭಾಗದಲ್ಲಿ ಉಗ್ರ ಚಟುವಟಿಕೆಗಳು ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಇನ್ನು 3 ಜನ್ಮಗಳ ಕಾಲ ಭಯ ಬರಬೇಕು, ಅಂತದ್ದು ಯಾವ್ದಾದ್ರು ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲ ಕಡೆಯಿಂದಲೂ ಮನವಿಗಳು ಹೋಯ್ತು. ಯಾರಿಗೆ? ಪ್ರಧಾನಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ. ಇಂತಹ ಇದೇ ಒಂದು ಸನ್ನಿವೇಶ ನಾವು ಕೂಡ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಏನಿಲ್ಲ ಅಂತಂದ್ರು ಒಂದು 50ಕ್ಕಿಂತ ಹೆಚ್ಚು ಸಂಘಟನೆಗಳನ್ನ ನಾವು ಅವರಿಗೆ ಕರೆ ಮಾಡಿ ಅವರಿಗೆ ಹೇಳಿ 20ಕ್ಕಿಂತ ಇನ್ನೂ ಹೆಚ್ಚು ಸಂಘಟನೆಗಳಿಂದ ನಮ್ಮ ಕೇಂದ್ರ ಗೃಹ ಸಚಿವರಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಂದ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಅದರ ಒಂದು ಉದ್ದೇಶ ಇವತ್ತು ಸಾಕಾರ ಆಗಿದೆ ಅಂತ ಹೇಳಿ ನಮ್ಮ ದೊಡ್ಡಬಳ್ಳಾಪುರದ ದೇಶಭಕ್ತರಿಗೆ ಇವತ್ತು ನಾವು ಅದನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ನಾವು ಇವತ್ತು ಸರ್ಕಾರ ತಗೊಂಡಂತಹ ದಿಟ್ಟವಾದಂತಹ ಈ ಕಾರ್ಯಕ್ರಮ ಏನಿದೆ, ಇವತ್ತು ಇಬ್ಬರು ಮಹಿಳಾ ಅಧಿಕಾರಿಗಳು ಈ ಇಡೀ ಸೈನ್ಯದ ಚುಕ್ಕಾಣಿಯನ್ನ ಹಿಡ್ಕೊಂಡು ಇಡೀ 76 ಜನರನ್ನ ಒಂದೇ ರಾತ್ರಿಯಲ್ಲಿ ಉಗ್ರವಾದಿಗಳನ್ನ ನಾಶ ಮಾಡ್ತಾರೆ. ಅದಾಗಿದ್ದ ಮಾರನೇ ದಿವಸದಿಂದ ಭಾರತದ ಗಡಿಭಾಗದಲ್ಲಿ ಸುಮಾರು 4 ರಾಜ್ಯಗಳು, ಜಮ್ಮು, ಕಾಶ್ಮೀರ, ಪಂಜಾಬ್, ಹರಿಯಾಣ ಮತ್ತೆ ರಾಜಸ್ಥಾನ ಮತ್ತೆ ಗುಜರಾತ್, ಈ ಭಾಗಗಳಲ್ಲಿ 14ಕ್ಕೂ ಹೆಚ್ಚು ಕಡೆಗಳಲ್ಲಿ ಡ್ರೋನ್ ದಾಳಿಗಳಾಗುತ್ತೆ. ಆ ಡ್ರೋನ್ ದಾಳಿಗಳಾಗಿರ್ತಕ್ಕಂಥದ್ದನ್ನ ಯಾವುದೂ ಕೂಡ ನಮ್ಮ ಗಡಿ ಭಾಗದ ಒಳಗಡೆಗೆ ನೆಲ ಮುಟ್ಟಿದ್ದಾನೆ. ಅವನ್ನ ಪೂರ್ತಿಯಾಗಿ ನಮ್ಮ ಸೈನ್ಯ ಅವನ್ನ ಹೊಡೆದು ಉರುಳಿಸುತ್ತೆ. ಅದಾದ ಮಾರನೇ ದಿವಸ ಸುಮಾರು 4ಕ್ಕೂ ಹೆಚ್ಚು ಫೈಟರ್ ಜೆಟ್ಗಳನ್ನ ನಮ್ಮ ಭಾರತೀಯ ಸೇನೆ ಎಲ್ಲ ಮುಟ್ಟಿಸ್ತೀರನ್ನ ಅವನ್ನ ಹೊಡೆದಾಕತ್ತೆ. ಇವತ್ತು ಕೂಡ ಸುಮಾರು 2ಕ್ಕೂ ಹೆಚ್ಚು ಫೈಟರ್ ಜೆಟ್ಗಳನ್ನ ಮತ್ತು ಮಿಸೈಲ್ಗಳನ್ನ ಇವತ್ತು ಅದನ್ನ ಹೊಡೆದಾಕ್ಲಾಗಿದೆ. ಇವತ್ತು ಅವನ್ನ ಹೊಡೆದಾಕ್ಲಾಗಿದೆ ಇವತ್ತು. ಹಾಗೆ ಇವತ್ತು ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ನಮಗೊಂದು ಅನುಮಾನ ಇದೆ, ಏನಕ್ಕೆ ಕದನ ವಿರಾಮ, ಯಾತಕ್ಕೆ ಕದನ ವಿರಾಮ? ಸೈನಿಕರ ಉತ್ಸಾಹವನ್ನ, ಸೈನಿಕರ ಹುಮ್ಮಸ್ಸನ್ನ ಕುಗ್ಗಿಸುವಂತಹ ಕೆಲಸ ಯಾತಕ್ಕಿದೆ? ಭಾರತ ದೇಶ ಎಲ್ಲೂ ಕಂಡು ಕೇಳರಿಯದಂತಹ ಇಂತಹ ಉಗ್ರವಾದಿಗಳನ್ನ ದಮನ ಮಾಡುವಂತಹ ಶಕ್ತಿ ನಮ್ಮ ದೇಶದ ಸೈನಿಕರಲ್ಲಿದೆ. ಇಂತಹ ಉತ್ಸಾಹವನ್ನ ಕಡಿಮೆ ಮಾಡೋದು ಯಾತಕ್ಕೆ? ಇಂತಹ ಕದನ ವಿರಾಮವನ್ನ ಅಂಗಲಾಚಿ ವಿಶ್ವಸಂಸ್ಥೆಯ ಮುಂದೆ ಕೇಳ್ಕೊಳ್ತಾ ಇದೆ ಅನ್ನೋದಾದ್ರೆ ಇದನ್ನ ಯಾರು ಪ್ರೇರೇಪಣೆ ಕೊಟ್ಟಿದ್ದಾರೆ? ಇದಕ್ಕೆ ನಮಗೆ ಪಾಕಿಸ್ತಾನದ ಉಗ್ರವಾದಿಗಳನ್ನ ಭಾರತ ದೇಶ ಪೂರ್ಣವಾಗಿ ಅದನ್ನು ಸಂಹಾರ ಮಾಡುವಂತ ಶಕ್ತಿ ನಮಗಿದೆ. ಆದರೆ ನಮ್ಮ ಭಾರತ ದೇಶದ ಸೈನಿಕರಿಗೆ ಎರಡೇ ದಿವಸದಲ್ಲಿ ಪಾಕಿಸ್ತಾನವನ್ನ ಇಡೀ ಭೂಪಟದಲ್ಲೇ ಎಂದಿರ ಮಾಡುವಂತಹ ಶಕ್ತಿ ನಮ್ಮ ದೇಶಕ್ಕಿದೆ. ಆದರೆ ಈ ಪಾಕಿಸ್ತಾನಕ್ಕೆ ನೇರವಾಗಿ ಬಂದು ಯುದ್ಧ ಮಾಡುವಂತಹ ಶಕ್ತಿ, ಸಾಮರ್ಥ್ಯ ಯಾವುದೂ ಇಲ್ಲ. ನೀಚ ನಿರ್ಲಜ್ಜ ಸರ್ಕಾರ ಪಾಕಿಸ್ತಾನ ಸರ್ಕಾರ. ಆ ಸರ್ಕಾರಕ್ಕೆ ಯಾವುದೇ ಮಾನ, ಮರ್ಯಾದೆ, ಮಾನವೀಯತೆ ಯಾವುದೂ ಇಲ್ಲ. ಯಾಕೆ ಹೇಳಿದ್ರೆ ಈ ಸರ್ಕಾರ, ಸೈನ್ಯ ಇವೆಲ್ಲವೂ ಕೂಡ ಭಯೋತ್ಪಾದಕರ ಕೈಯಲ್ಲಿದೆ. ಇವತ್ತು ಇದೇ 3 ದಿವಸಗಳ ಕಾಲ ಈ ಸರ್ಕಾರ ತಡ್ಕೊಳಕ್ ಆಗ್ತಿಲ್ಲ ಅಂತ ಅನ್ನೋದಾದ್ರೆ ನಮ್ಮನ್ನ ಇದು ಯಾರಿದ್ದಾರೆ ಇದರಿಂದ? ಇದೇ ಶಕುನಿಗಳು ಯಾರು ಉಗ್ರವಾದಿಗಳು ಸೈನಿಕರನ್ನ ಸಾಯಿಸ್ತಾ ಇದ್ದಾರೆ, ಅದರ ಉದ್ದೇಶ ಏನು? ಅದೇ ಪಾಕಿಸ್ತಾನದ ಸೈನಿಕರನ್ನ ಈ ಯಾರು ಉಗ್ರವಾದಿಗಳು ಸಾಯಿಸ್ತಾ ಇದಾರಲ್ಲ, ಇದ್ರ ಉದ್ದೇಶ ಏನಾಗಿದೆ? ಸೈನಿಕರನ್ನ ಯಾರು ಉಗ್ರವಾದಿಗಳು ಸಪೋರ್ಟ್ ಮಾಡ್ತಿಲ್ಲ, ಸೈನಿಕರನ್ನ ಅಲ್ಲೇ ಸಾಯಿಸ್ತಾ ಇದ್ದಾರೆ. ಆ ಕೆಲಸಗಳಿಗೆ ಉಗ್ರವಾದಿಗಳು ಸೇರ್ಕೊಳ್ತಾ ಇದ್ದಾರೆ. ಉಗ್ರವಾದಿಗಳು ಸೈನಿಕರು ಜೊತೆಗೂಡಿ ನಮ್ಮ ದೇಶದ ಮೇಲೆ ಡ್ರೋನ್ ದಾಳಿಗಳು, ಮಿಸೈಲ್ ದಾಳಿಗಳು, ಈ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಪಷ್ಟವಾಗಿ ಕಣ್ಮುಂದೆ ಗೋಚರ ಆಗ್ತಾ ಇದೆ ಪಾಕಿಸ್ತಾನ ಸರ್ಕಾರ, ಸೈನ್ಯ ಮತ್ತು ಮತ್ತೆ ನಮ್ಗೆ ಉದಾಹರಣೆ ನಾವು ಇಲ್ಲೇ ಕಣ್ಮುಂದೆನೆ ನೋಡ್ಬೋದು. 76 ಜನ ಉಗ್ರವಾದಿಗಳ ಹತ್ಯೆ ಆಯ್ತು. ಅವರನ್ನ ಶವಪೆಟ್ಟಿಗೆಗಳಲ್ಲಿ ಹಾಕಿ ಅದ್ರ ಮುಂದೆ ಸೇನಾ ಅಧಿಕಾರಿಗಳು ಬಂದು ಶವಕ್ಕೆ ನಮಸ್ಕಾರವನ್ನ ಮಾಡ್ತಾರೆ, ಶ್ರದ್ಧಾಂಜಲಿ ಸಲ್ಲಿಸ್ತಾರೆ ಅಂತಂದ್ರೆ ಎಂತಹ ನೀಚ ಸರ್ಕಾರ ಈ ಪಾಕಿಸ್ತಾನ ಸರ್ಕಾರ. ಈ ಪಾಕಿಸ್ತಾನ ಸರ್ಕಾರ ಅದ್ರ ಜೊತೆಯಲ್ಲಿರ್ತಕ್ಕಂಥ ಈ ಉಗ್ರವಾದಿ ಸಂಘಟನೆಗಳು, ಸೈನ್ಯ, ಇವು ಮೂರು ಒಂದೇ ಆಗಿದೆ. ಈ ಮೂರು ಸೇರಿ ಇವತ್ತು ಕದನ ವಿರಾಮವನ್ನ ಇವತ್ತು ತೆಗೆದುಕೊಳ್ಳಲಾಗಿದೆ. ತೆಗೆದುಕೊಂಡು ಅಮೆರಿಕವನ್ನ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ, ವಿಶ್ವಸಂಸ್ಥೆಯನ್ನ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ನಮ್ ಕೈಯಲ್ಲಿ ಶಕ್ತಿ ಇಲ್ಲ, ಬಡತನ, ದರಿದ್ರ ಇದೆ, ನಮ್ಮ ಹತ್ರ ಏನೂ ಇಲ್ಲ, ಭಾರತ ದೇಶ ದಾಳಿ ಮಾಡಿಬಿಟ್ರೆ ನಾವ್ ಈಗಲೇ ನಾಶ ಆಗಿದ್ದೀವಿ. ಇದೆಲ್ಲವೂ ನಾಟಕ. ಯಾಕೆ ಹೇಳಿದ್ರೆ ಇವರಿಗೆ 2 ದಿವಸಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ, ಇನ್ನೂ ಒಂದು ಮಾತುಕತೆ ಮಾಡಬೇಕು ಹೇಳಿ. ಈ 2 ದಿವಸದಲ್ಲಿ ಲೋನ್ ಕೊಟ್ಟಿದ್ದಾರೆ ವಿಶ್ವಸಂಸ್ಥೆ. ಎಷ್ಟು ಹೇಳಿದ್ರೆ 1900 ಕೋಟಿ, 1900 ಕೋಟಿ ದುಡ್ಡು ಬರ್ತಾ ಇದೆ. ಆ ದುಡ್ಡಲ್ಲಿ ಭಯೋತ್ಪಾದಕರಿಗೆ ಏನು ಸಹಕಾರ ಬೇಕು, ಭಯೋತ್ಪಾದಕರಿಗೆ ಯಾವ ಮಿಸೈಲ್ ಬೇಕು, ಏನ್ ಬೇಕು, ಇವನ್ನೆಲ್ಲ ತೆಗೆದುಕೊಂಡು 2 ದಿವಸದಲ್ಲಿ ನಮ್ಮ ಭಾರತ ದೇಶದ ವಿರುದ್ಧವಾಗಿ ಭಯೋತ್ಪಾದಕರನ್ನ, ಸೈನಿಕರಿಗೆ ಬಲವನ್ನ, ಬೆಂಬಲವನ್ನ ಆ ದುಡ್ಡಲ್ಲಿ ತೆಗೆದುಕೊಂಡು ನಮ್ಮ ಮೇಲೆ ದಾಳಿ ಮಾಡೋದಕ್ಕೋಸ್ಕರ ಈ ಕದನ ವಿರಾಮವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವತ್ತು ಯಾವುದೇ ಮನುಷ್ಯನಿಗೂ, ನಮ್ಮ ಭಾರತ ದೇಶದ ದೇಶ ಭಕ್ತರಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದು ಇವತ್ತೇ ಅಲ್ಲ, ಪಾಕಿಸ್ತಾನ ಮತ್ತು ಭಾರತ ದೇಶದ ಯುದ್ಧಗಳ ನಡುವೆ ಕದನ ವಿರಾಮ ಅನ್ನುವಂತಹ ದೊಡ್ಡ ನಾಟಕ ಇತಿಹಾಸದ ಪೂರ್ವದಲ್ಲೇ ಬಂದಿದೆ. ವಾಜಪೇಯಿ ಸರ್ಕಾರ ಆಗಿರ್ಬೋದು, ಇಂದಿರಾ ಗಾಂಧಿ ಸರ್ಕಾರ ಆಗಿರ್ಬೋದು, ರಾಜೀವ್ ಗಾಂಧಿ ಸರ್ಕಾರ ಆಗಿರ್ಬೋದು, ಅಷ್ಟಕ್ ಮುಂಚೆ ಇದ್ದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸರ್ಕಾರದಲ್ಲಿ ಕೂಡ ಆಗಿರ್ಬೋದು, ಇವೆಲ್ಲವೂ ನಾಟಕವೇ. ನಾವು ಸೀಸ್ ಫೈರ್ ಮಾಡಲ್ಲ ಅಂತ ಹೇಳಿ ಹೇಳ್ತಾರೆ, ಆದ್ರೂ ಕೂಡ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿ ನಮ್ಮ ಸೈನಿಕರನ್ನ ಬಲಿ ತೆಗೆದುಕೊಳ್ಬೇಕು ಅಂತ ಹೇಳಿ ಮಾಡ್ತಾ ಇರುವಂತಹ ನಾಟಕ ಇದು. ಇದಕ್ಕೆ ನಾವು ಹೆದರೋದಿಲ್ಲ. ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಯುದ್ಧ ವೀರನಾಗ್ತಾನೆ. ಯಾವತ್ತು ನಮ್ಮ ದೇಶದ ಪರವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ. ಯಾರನ್ನು ಬಿಟ್ಕೊಡೋ ಮಾತೇ ಇಲ್ಲ ಇಲ್ಲಿ. ನಮ್ಮ ಒಳಗಡೆ ಇರ್ತಕ್ಕಂಥ ಆಂತರಿಕ ಭಯೋತ್ಪಾದಕರು ಯಾರಿದ್ದಾರೆ, ಇವರನ್ನೆಲ್ಲ ಮೆಟ್ಟಿ ನಿಲ್ಬೇಕಾಗಿದೆ ನಾವುಗಳು, ಇವರನ್ನೆಲ್ಲ ಹೊಡೆದು ಓಡಿಸಬೇಕಾಗಿದೆ ನಾವುಗಳು. ಇವತ್ತು ಬಾಂಗ್ಲಾ, ರೋಹಿಂಗ್ಯಾ, ಪಾಕಿಸ್ತಾನದವರು, ನೆರೆಹೊರೆಯ ದೇಶದವರು ನಮ್ಮ ದೇಶದಲ್ಲಿ ಉಗ್ರವಾದಿಗಳ ಜೊತೆಯಲ್ಲಿ ಸಂಪರ್ಕ ಇಟ್ಟುಕೊಂಡಿದ್ದಾರೆ. ಇದಕ್ಕೆ ಕಠಿಣವಾದಂತಹ ಒಂದು ಕಾನೂನು ಬೇಕಾಗಿದೆ ಇವತ್ತು ಇಲ್ಲಿಂದ ಇವರನ್ನೆಲ್ಲ ಓಡಿಸೋದಕ್ಕೆ. ಇವತ್ತು ಇಷ್ಟನ್ನು ಹೇಳ್ತಾ, ನಮ್ಮ ಏನಿವತ್ತು ಏಪ್ರಿಲ್ 22ನೇ ತಾರೀಕು ದಾಳಿ ಆಯಿತು ಪಹಲ್ಗಾಮ್ನಲ್ಲಿ. ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ನಮ್ಮ ದೇಶ ನೀಡಿದೆ. ಆಪರೇಷನ್ ಸಿಂಧೂರ ಎನ್ನುವಂತಹ ಒಂದು ನುಡಿಯಲ್ಲಿ ಇಡೀ ಪಾಕಿಸ್ತಾನದ ಸುಮಾರು 200ಕ್ಕೂ ಹೆಚ್ಚು, 5ಕ್ಕೂ 9ಕ್ಕೂ ಹೆಚ್ಚು ಸಂಘಟನೆಯ 200ಕ್ಕೂ ಹೆಚ್ಚು ಉಗ್ರವಾದಿಗಳನ್ನ ಮಟ್ಟ ಹಾಕಿದೆ. ಇದು ನಮಗೆ ಇವತ್ತು ಅಭಿನಂದನೆಯನ್ನ ನಾವು ಸಲ್ಲಿಸ್ತಾ ಇದ್ದೇವೆ ಸೈನಿಕರಿಗೆ ಮತ್ತು ಆ ಮಹಿಳಾ ಅಧಿಕಾರಿಗಳಿಗೆ. ಇವತ್ತು ನಮ್ಮ ದೇಶದ ಸರ್ವೋನ್ನತವಾದಂತ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಪ್ರಧಾನಿಗಳಾದ ನರೇಂದ್ರ ಮೋದಿಜಿ ಅವರಿಗೆ ನಾವಿವತ್ತು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ಗೃಹ ಸಚಿವರಾದಂತ ಅಮಿತ್ ಶಾಜಿ ಅವರಿಗೂ ಕೂಡ ನಾವಿವತ್ತು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ರಕ್ಷಣಾ ಮಂತ್ರಿಗಳಾಗಿರ್ಬೋದು, ರಕ್ಷಣೆಯ ಮಾಡ್ತಾ ಇರ್ತಕ್ಕಂಥ ಅಜಿತ್ ದೋವಲ್ ಅವರಿಗಾಗಿರ್ಬೋದು, ನಮ್ಮ ಸೈನಿಕರಿಗಾಗಿರ್ಬೋದು, ಇನ್ನು ಮುಂದೆಯೂ ಕೂಡ ಈ ದೇಶದಲ್ಲಿ ಉಗ್ರವಾದದ ಚಟುವಟಿಕೆಗಳು ಏನೇ ಆದರೂ ಕೂಡ ಅದನ್ನ ಯುದ್ಧ ಎಂದು ಹೇಳಿ ಪರಿಗಣನೆ ತಗೊಂಡು ಅದನ್ನ ಬಿಡಬಾರ್ದು. ಪಾಕಿಸ್ತಾನವನ್ನ ಇನ್ನೊಂದು ಚಟುವಟಿಕೆ, ಉಗ್ರ ಚಟುವಟಿಕೆ ಗಡಿ ಭಾಗಗಳಲ್ಲಿ ನಮ್ಮ LOC, POK ಈ ಭಾಗಗಳಲ್ಲಿ ಎಲ್ಲೇ ಆದರೂ ಕೂಡ ಅದನ್ನ ಯುದ್ಧ ಎಂದು ಪರಿಗಣನೆ ತಗೊಂಡು ಅವರನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಹೇಳಿ ನಾವಿವತ್ತು ನಮ್ಮ ಸೈನಿಕರಿಗೆ, ನಮ್ಮ ದೇಶದ ಸರ್ಕಾರಕ್ಕೆ ಭದ್ರತೆಯ ವಿಷಯದಲ್ಲಿ ಅವರಿಗೆ ನಾವು ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳಿ ನಾವಿವತ್ತು ನಮ್ಮ ಭಾರತ ಮಾತೆಯ ಪಾದಕ್ಕೆ ಈ ಪುಷ್ಪಗಳನ್ನ ಅರ್ಪಣೆ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!